malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಉತ್ತರ ಪ್ರದೇಶದ ಮಹಾಪ್ರಯಾಗ ಕುಂಭಮೇಳ ಕಾರ್ಯಕ್ರಮವು 2025ರ ಜನವರಿ 14ರಿಂದ ಪ್ರಾರಂಭವಾಗಿ ಫೆಬ್ರವರಿ 26ನೇ ತಾರೀಕಿನವರೆಗೆ ಸತತವಾಗಿ ಕುಂಭಮೇಳದ ಯಾತ್ರಾರ್ಥಿಗಳು ಗಂಗಾ ನದಿಯಲ್ಲಿ, ಗಂಗಾ ಯಮುನಾ ನದಿಯ ಸರಸ್ವತಿ ನದಿಗಳ ಸಂಗಮದಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ಪುಳಕಿತರಾಗಿದ್ದಾರೆ. ಅದು 65 ಕೋಟಿಗಿಂತಲೂ ಮಿಗಿಲಾಗಿದೆ ಅಂತಕ್ಕಂಥ ವರದಿ ಉತ್ತರ ಪ್ರದೇಶದ ಸರ್ಕಾರ ಈಗಾಗಲೇ ಕೊಟ್ಟಿದೆ. ಈ ಒಂದು ಕುಂಭಮೇಳಕ್ಕೆ ನಾನು ಸಹಿತ ಸ್ವತಃ ಭಾಗವಹಿಸಿದ್ದೆ. ಜನವರಿ 31ರಂದು ನಾನು ಸಹಿತ ಕುಂಭಮೇಳದ ಈ ಒಂದು ಸಂಗಮದಲ್ಲಿ ಪುಣ್ಯ ಸ್ನಾನವನ್ನು ಮಾಡಿದಂಥ ನಾನು ಒಬ್ಬ ಅಲ್ಲಿಯ ಭಕ್ತ. ಈಗ ಇದೇ ಸಮಯದಲ್ಲಿ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಬಡತನ ನಿವಾರಣೆ ಆಗತ್ತೆ ಅಂಥೇಳಿ ಆಗತ್ತಾ ಅಂಥೇಳಿ ಪ್ರಶ್ನೆ ಕೇಳಿದರು.
अरे भाई, गंगा में डुबकी लेने से गरीबी दूर होती क्या? आपको खाना मिलता पेट को।
ಅವರಿಗೆ ಜನಸಾಮಾನ್ಯರು ಸಾಕಷ್ಟು ಉತ್ತರವನ್ನು ಕೊಟ್ಟರು. ಈಗ ಕುಂಭಮೇಳ ಮುಗಿದ ನಂತರ ವಿಧಾನಸಭೆಯಲ್ಲಿ ಸುಮಾರು 2-3 ದಿನದ ಹಿಂದೆ ಇರಬಹುದು, ಧಾರವಾಡ ಕಲಘಟಗಿಯ ಶಾಸಕರಾಗಿರ್ತಕ್ಕಂಥ ಹಾಗೂ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಸದನದಲ್ಲಿ ಈ ಕುಂಭಮೇಳಕ್ಕೆ 65 ಕೋಟಿ ಜನ ಬಂದದ್ದು ಸುಳ್ಳು ಅಂಥೇಳಿ ಸಭಾಪತಿಗಳಿಗೆ ಪದೇ ಪದೇ ಹೇಳ್ತಾ ಇದ್ರು.
ಸಭಾಧ್ಯಕ್ಷರೇ, ಈ ಕುಂಭಮೇಳಕ್ಕೆ ಹೆಂಗ್ ಜನ ಹೋಗಿದಾರೆ ಅಂತಂದ್ರೆ ನನಗೆ ಬಹಳ ಖುಷಿ ಇದೆ. ಎಲ್ಲರೂ ಹೋಗ್ಬೇಕು, ಅದ್ರಾಗೇನು ಎರಡನೇ ಅಭಿಪ್ರಾಯ ಇಲ್ಲ. ಆದ್ರೆ ಇಲ್ಲಿವರೆಗೆ ಹೋಗಿರ್ತಕ್ಕಂಥ ನನಗಿರ್ತಕ್ಕಂಥ ಮಾಹಿತಿ 7,000 ಟ್ರೈನ್ಗಳು, 3,000 ಫ್ಲೈಟ್, ಇನ್ನೂ ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಮಾತಾಡಕ್ ಬಿಡ್ರಿ, ಕಡ್ರಿ, ಮಾತಾಡಕ್ ಬಿಡ್ರಿ. 7,000 ಟ್ರೈನ್ಗಳು ಬಿಟ್ಟಿದ್ದಾರೆ ಇಲ್ಲಿವರೆಗೆ, ಇನ್ನೂ ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಇಲ್ಲಿವರೆಗೆ 8,000 ರಿಂದ 10,000 ಇರ್ಬೋದು. ಅದ್ರ ಮೇಲ್ಗಡೆ ಒಂದು 3,000 ಫ್ಲೈಟ್ ಹೋಗಿದ್ದಾವೆ. 65 ಕೋಟಿ ಎಲ್ಲಿಂದ ಬರ್ತೈತೆ ಗುರುತಲ್ಲ, ಇದ್ದ ಹೋಗಿದ್ರೆ ಒಳ್ಳೇದು. ಬಟ್ ಇದನ್ನು ಸ್ವಲ್ಪ ಇಡೀ ಜಗತ್ತಿಗೆ ಮಾಧ್ಯಮದವರು ಬೆಳಕು ಚೆಲ್ಲಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಸ್ವಾಮಿ, ಆಮೇಲೆ ಮಾತಾಡಿ ನೀವು. ನಿಮ್ಗೆ ಡೌಟ್ ಇದ್ರೆ.
ಆಯ್ತು ಭೀಮಣ್ಣ.
ಅಧ್ಯಕ್ಷರೇ, ಡೌಟ್ ಇದೆ, ಡೌಟ್ ಇದೆ.
ಇಡೀ ಜಗತ್ತು ಒಪ್ಕೊಂಡಿದೆ, ನೀವ್ ಯಾಕೆ ಒಪ್ಕೊಂಡಿಲ್ಲ? ಹಾ,
65 ಕೋಟಿ ಸುಳ್ಳಿದೆ, 65 ಕೋಟಿ ಸುಳ್ಳಿದೆ, 65 ಕೋಟಿ ಸುಳ್ಳಿದೆ.
ಅಧ್ಯಕ್ಷರೇ, ತಾವು ಕುಂಭಮೇಳಕ್ಕೆ ಹೋಗಿ
ಸುಮ್ಮನೆ ಏನೋ ಪಿಕ್ಚರ್ಗಳು ಹೇಳ್ಬೇಡ್ರಿ. ಹೇಳೋ ಫಿಗರ್ಗಳು ತೋರ್ಸ್ರಿ.
ಅಧ್ಯಕ್ಷರೇ, ತಾವು
65 ಕೋಟಿ ಫಿಗರ್ ತೋರ್ಸ್ರಿ. ಸುಮ್ಮನೆ ಕುತ್ಕೊಂಡು ಹೇಳ್ಬಿಟ್ರೆ ಕೇಳ್ಬಿಡೋದ? 65 ಕೋಟಿ, 70 ಕೋಟಿ, 80 ಕೋಟಿ ಸುಮ್ಮನೆ ಏನಾರ ದುಡ್ಡಿದ್ರೆ ಮಾತಾಡ್ರಿ.
ನಾನು ನಿಮ್ಗೆ ಧನ್ಯವಾದನ ಹೇಳ್ತೀನಿ ಅಧ್ಯಕ್ಷರೇ.
ಆಯ್ತು
ಏನೇ ಸುಳ್ಳು ಹೇಳದೆ ಒಂದು ಪಿಕ್ಚರ್ ನಿಮ್ದು. ಸುಳ್ಳು ಹೇಳೋದ್ ಬಿಟ್ರೆ ಬೇರೆ ಏನಿಲ್ಲ. ಸುಳ್ಳು ಹೇಳೋದ್ ಬಿಟ್ರೆ ಇನ್ನೇನಿಲ್ಲ. 65 ಕೋಟಿ ಹೆಂಗ್ರಿ 65 ಕೋಟಿ ಹಾಕತ್ತೆ?
ಲಾಡ್ ಇಂಟರ್ಫಿಯರ್ ಮಾಡಬೇಡಿ.
ಸುಮ್ಮನೆ 65 ಕೋಟಿ ಕುತ್ಕೊಂಡ್ರಿ ನೋಡಿ ಬಿ. ಅವ್ರ ಏನೇ ಹೇಳ್ಬಿಡ್ತಾರೆ, ಸುಮ್ಮನೆ ದಿನಾ ಟಿವಿ ತೋರ್ಸೋದು, ಸುಳ್ಳುಗಳು ಹೇಳೋದು.
ಆಯ್ತು.
7,000 ಟ್ರೈನು, 3,000 ಫ್ಲೈಟ್.
ನೋಡ್ರಿ ಅಧ್ಯಕ್ಷರೇ, ನೀವು ಹೋದ್ರಿ ಹಿಂಗೆ ನೀವೇನ್ ಎದ್ದು ಹೋಗಿರಿ ಇಷ್ಟೇ ನನಗೆ ಅಧ್ಯಕ್ಷರೇ.
ಸುಮ್ಮನೆ.
ಮಾನ್ಯ ಅಧ್ಯಕ್ಷ.
ಜನಸಾಮಾನ್ಯರು ತಮ್ಮ ಸ್ವಂತ ದುಡ್ಡಿನಲ್ಲಿ ಪ್ರತಿ 144 ವರ್ಷಗಳಿಗೊಮ್ಮೆ ಬರ್ತಕ್ಕಂಥ ಈ ಪವಿತ್ರವಾದಂಥ ಕುಂಭ ಸ್ನಾನ, ಮಹಾಕುಂಭ ಮೇಳಕ್ಕೆ ಅವರವರ ಇಚ್ಛಾಶಕ್ತಿಯಿಂದ, ಅವರವರ ಭಕ್ತಿಯಿಂದ ಅವರು ಆಲ್ರೆಡಿ ಅಲ್ಲಿ ಸ್ನಾನಕ್ಕೆ ಹೋಗಿದ್ದಾರೆ, ಪುಳಕಿತರಾಗಿದ್ದಾರೆ. ಈ ಜನ ಬರೇ ಕುಂಭಮೇಳಕ್ಕಂತಷ್ಟೇ ಹೋಗಲಿಲ್ಲ. ಕುಂಭಮೇಳ ಒಂದು ನೆಪ ಅಷ್ಟೇ. ಕುಂಭಮೇಳದ ನೆಪದಲ್ಲಿ ಅಲ್ಲಿ ಕಾಶಿ ಸ್ಥಾನಕ್ಕೆ ಹೋಗುವಂಥದ್ದು, ಆ ನಂತರ ಇದು ರಾಮ ಮಂದಿರಕ್ಕೆ ಭೇಟಿ ಕೊಡ್ತಕ್ಕಂಥದ್ದು, ಉಜ್ಜಯಿನಿ, ಸಾಕಷ್ಟು ಅಲ್ಲಿ ಜ್ಯೋತಿರ್ಲಿಂಗಗಳು ಬರ್ತವೆ. ಆಮೇಲೆ ಈ ಶಕ್ತಿ ಪೀಠಗಳು ಸಹಿತ ಸಾಕಷ್ಟು ಸಿಗ್ತಾವಲ್ಲ, ಅವುಗಳನ್ನು ನೋಡಬೇಕು ಅನ್ನುವಂಥ ಒಂದು ಕಾರಣದಿಂದ ಸುಮಾರು ಪ್ರತಿ ವ್ಯಕ್ತಿಯು ಸಹಿತ ಒಂದೊಂದು 8-8 10-10 ದಿವಸದ ಪ್ಯಾಕೇಜ್ ಕೆಲಸ ಹಾಕ್ಕೊಂಡು ಈ ಕೆಲಸಕ್ಕೆ ಹೋಗಿದ್ದಾರೆ. ಇಲ್ಲಿ ಸಂತೋಷ್ ಲಾಡ್ ಅವ್ರು ಏನು ಹೇಳ್ತಾರೆ ಅಂದರೆ, ಅವರ ಲೆಕ್ಕದ ಪ್ರಕಾರ 7,000 ರೈಲುಗಳು ಹೋಗಿದ್ದಾವೆ, 3,000 ಚಿಲ್ಲರು ವಿಮಾನಗಳು ಹೋಗಿದ್ದಾವೆ. ಇವಿಷ್ಟು ಹೋಗಿಬಿಟ್ರೆ ಹೆಂಗ್ರಿ 65 ಕೋಟಿ ಆಗತ್ತೆ ಅಂಥೇಳಿ ಅವರು ಸದನದಲ್ಲಿ, ಅದು ಕರ್ನಾಟಕ ವಿಧಾನಸಭೆಯ ಸದನದಲ್ಲಿ ಸಭಾಪತಿಗಳನ್ನು ಪ್ರಶ್ನೆ ಮಾಡ್ತಾರೆ. ಕರ್ನಾಟಕದ ಸಭಾಪತಿಗಳನ್ನು ಪ್ರಶ್ನೆ ಮಾಡಿದರೆ ಕರ್ನಾಟಕದ ವಿಧಾನಸಭೆಯಲ್ಲಿ ಅದಕ್ಕೆ ಉತ್ತರ ಸಿಗಲ್ಲ. ನಿಮಗೆ ಸರಿಯಾದ ಉತ್ತರ ಬೇಕಂದ್ರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯೋಗಿ ಆದಿತ್ಯನಾಥ್ ಅವರನ್ನು ಕೇಳಿ, ಅವರು ನಿಮಗೆ ದಾಖಲೆ ಸಹಿತ ಉತ್ತರ ಕೊಡ್ತಾರೆ. ಇಲ್ಲಿ ನೀವು 65 ಕೋಟಿ ಹೋಗಿಲ್ಲ, ಅದು ಸುಳ್ಳು ಸುಳ್ಳು ಅಂತೇಳಿ ಬಾಯ್ ಮಾಡಿದರೆ ನಿಮ್ಮ ಸರ್ಕಾರದಿಂದ ಏನಾದರೂ ಕೊಡ್ತೀರಾ? ಅವರು ಸ್ವಂತ ಖರ್ಚಿನಲ್ಲಿ ಅವರು ಪ್ರಯಾಗರಾಜಕ್ಕೆ ಹೋಗಿ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿದ್ರಿ, ನಿಮಗೆ ಅದಕ್ಕೆ ಬೇಕಿದ್ದು? ನಾವೇನಾದರೂ ಮಕ್ಕಾ ಮದಿನಾಕ್ಕೆ ಹೋಗಿದ್ರೆ ಲೆಕ್ಕ ಕೇಳ್ತಾ ಇದ್ದೀವ? ಕಾಂಗ್ರೆಸ್ ಪಕ್ಷಕ್ಕೆ ಇದೆಲ್ಲ ಯಾಕೆ? ನಿಮ್ಮ ಉಪಮುಖ್ಯಮಂತ್ರಿಗಳೇ ಹೋಗಿದಾರಲ್ಲ, ಅವ್ರನ್ನೇ ಕೇಳಿ, ಅವರೇ ನಿಮಗೆ ಸರಿಯಾದ ಸಂಖ್ಯೆಗಳನ್ನು ಕೊಡ್ತಾರಲ್ಲ. ಮೊನ್ನೆ DK Shivakumar ಅವರು ಹೋಗಿದ್ರಲ್ಲ, ಅವ್ರ ಫ್ಯಾಮಿಲಿ.
को।
ಖರ್ಗೆ ಸಾಹೇಬರು ಮಲ್ಲಿಕಾರ್ಜುನ ಖರ್ಗೆ ಅಂತ ಇರ್ತಾರೆ. ಮಲ್ಲಿಕಾರ್ಜುನ ಅಂದ್ರೆ ಯಾರು? ಶಿವ. ಅವರ ಹೆಸರು ಬದಲಾವಣೆ ಮಾಡ್ಕೊಂಡ್ಬಿಟ್ರ.
See, Mahakumbh Mela, see, I am a Hindu, I say, I am a born Hindu, I will die as a Hindu.
ಸಮೇತ ಎಷ್ಟು ಜನ ಕಾಂಗ್ರೆಸ್ದವರು ಹೋಗಿಲ್ಲ ನೀವು, ಅವ್ರನ್ನ ಕೇಳ್ರಿ. ಅಲ್ಲೇನ್ರಿ ಮಾತಾಡೋರಿಗೆ ನೀವು ಹೆದರ್ಸೋದು? 65 ಕೋಟಿ ಜನ ಬಂದಿದಾರೋ ಇಲ್ಲೋ ಅಂತಕ್ಕಂಥ ವಿಷಯ ಬೇಕಲ್ಲ ನಿಮಗೆ. ನೀವೇನು ಕರ್ನಾಟಕ ಸರ್ಕಾರದಿಂದ ಏನಾದರೂ ಸಹಾಯಧನ ಕೊಟ್ಟಿದ್ದೀರಾ ಅವ್ರಿಗೆ, ಹೋಗೋರಿಗೆ? ಯಾರು ವ್ಯವಸ್ಥೆ ಮಾಡಿದೆ, ಯಾವ ಸರ್ಕಾರ ವ್ಯವಸ್ಥೆ ಮಾಡಿದೆಯೋ ಆ ಸರ್ಕಾರವನ್ನು ಕೇಳ್ಕೊಳ್ಳಿ. ಕರ್ನಾಟಕ ಸರ್ಕಾರದ ವತಿಯಿಂದ ಒಂದು ಪ್ರೊಸೀಡಿಂಗ್ಸ್ ಮಾಡಿ, ಎಷ್ಟು ಜನ ನಿಖರವಾಗಿ ಅಲ್ಲಿ ಹೋಗಿದ್ದಾರೆ, ಎಷ್ಟು ಜನ ಅಲ್ಲಿ ನಿಂದು ಬಂದಿದ್ದಾರೆ ಅಂತ. 29ನೇ ತಾರೀಕಿನ ದಿನ ಬೆಳಗಾವಿ ಜಿಲ್ಲೆಯ ನಾಲ್ವರು ಅಲ್ಲಿ ಮೈತ್ರಾದರು. ಆ ಸಮಯದಲ್ಲಿ ನಾನು ಅಲ್ಲಿದ್ದೆ. ಅವರಿಗೆ ಅಲ್ಲಿಯ ಸರ್ಕಾರ 25 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಿಸಿದೆ. ಅದನ್ನು ಬೆಳಗಾವಿ ಜಿಲ್ಲಾಧಿಕಾರಿಗಳು ಪ್ರಸಿದ್ಧಿಪಡಿಸಿದರು. ಅಲ್ಲಿ ಸರ್ಕಾರ ಇಲ್ಲಿ ಮೃತರ ಕುಟುಂಬಕ್ಕೆ ತಲಾ 25,000 ರೂಪಾಯಿಯನ್ನು ಕೊಟ್ಟರು. ನೀವು ಹೋಗಿ ಬರೋರು ಯೋಗಕ್ಷೇಮದ ಸಲುವಾಗಿ ನೀವೇನ್ರಿ ಕರ್ನಾಟಕ ಸರ್ಕಾರದವ್ರು ಮಾಡಿದಿರಿ? 65 ಕೋಟಿ ಜನ ಹೋಗಿದಾರಂದ್ರೆ ಭಾರತದ ಒಟ್ಟು ಜನಸಂಖ್ಯೆಯ ಅರ್ಧದಷ್ಟು ಜನ ಕುಂಭಮೇಳದಲ್ಲಿ ಭಾಗವಹಿಸಿದ್ದಾರೆ. ಅರ್ಧದಷ್ಟು ಜನ ಹೋಗಿದ್ದಾರೆ. ಅರ್ಧ ಜನಸಂಖ್ಯೆ, ಮಕ್ಕಳನ್ನ ಹಿಡ್ಕೊಂಡು, ಹೆಣ್ಮಕ್ಳನ್ನ ಹಿಡ್ಕೊಂಡು, ಎಲ್ಲರನ್ನು ಹಿಡ್ಕೊಂಡು ಅರ್ಧದಷ್ಟು ಜನ ಕುಂಭಮೇಳದಲ್ಲಿಯೇ ಭಾಗವಹಿಸಿದ್ದಾರೆ. 45 ದಿವಸ ತಗೊಂಡಿದೆ ಅದಕ್ಕೆ. ಅದು ಹೋದ ಮೇಲೆ 15 ದಿವಸ ಆದರೂ ಸ್ವಚ್ಛ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಲ್ಲಿ ಸರ್ಕಾರಕ್ಕೆ ಅದನ್ನು. ಮತ್ತೆ ಬರೋರಿಗೆ ಬಂದ್ ಮಾಡಿದ್ದಾರೆ. ಇಂಥ ಒಂದು ಪವಿತ್ರ ಸ್ಥಾನದ ಬಗ್ಗೆ, ಹಿಂದೂಗಳ ಭಾವನೆಗಳ ಬಗ್ಗೆ ನೀವು ಮಾಡೋದನ್ನ ಮಾತಾಡೋದು ಅಲ್ಲವೇ ಅಲ್ಲ. ನಿಮಗೆ ಅಲ್ಲಿ ಹಿಂದೂಗಳು ಕಲಘಟಗಿ ಮತಕ್ಷೇತ್ರದಲ್ಲಿ ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ. ನಿಮ್ಮದೇನ್ರಿ ಮಾತಾಡೋದು? ಮಾತಾಡುವ ಅಗತ್ಯನೇ ಇಲ್ಲ. ನೀವು ನಿಮ್ಮ ಸರ್ಕಾರದ ಏನಾದರೂ ಆದ್ರೂ ಮಾತಾಡ್ರಿ. ಸರ್ಕಾರದಿಂದ ಏನಾದರೂ ಸಹಾಯಧನ ಕೊಟ್ಟಿದ್ದಿದ್ರೆ ಅದ್ರ ಲೆಕ್ಕಪತ್ರ ತಗೊಳ್ರಿ. ಅದು ಸುಳ್ಳು ಕರೆನೋ ಅಲ್ಲಿ ಸಭಾಪತಿಗಳ ಮುಂದೆ ಕೇಳುವುದು ಏನಿದೆ ನಿಮ್ಮದು? ಅದಕ್ಕೆ ಪ್ರತಿ ಹಂತದಲ್ಲಿಯೂ ಸಹಿತ ಆಡಳಿತ ನೀವು ಖರ್ಗೆ ಅವರು ಅದೇ ಥರ ಮಾತಾಡ್ತಾರೆ, ಪ್ರಿಯಾಂಕ್ ಖರ್ಗೆ ಅವರು ಅದೇ ಥರ ಮಾತಾಡ್ತಾರೆ, ನೀವು ಅದೇ ಥರ ಮಾತಾಡ್ತೀರಿ. ಆದರೆ ನಿಮ್ಮ ರಾಹುಲ್ ಗಾಂಧಿ ಅವರು ಮತ್ತು DK Shivakumar ಅವರು, ಇನ್ನಿತರ ಕಾಂಗ್ರೆಸ್ದವರು, ನೀವೆಲ್ಲ ಹೋಗಿ ಬಂದ್ರಲ್ಲ, ನಿಮ್ಗೆ ಲೆಕ್ಕ ಇಲ್ಲ. ಅದಕ್ಕೆ ನಾನೇನು ಹೇಳೋದು ಸಂತೋಷ ಲಾಡ್ ಅವರಿಗೆ, ನಿಮ್ಮ ಉಪಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರು ಅವರು, ಅವ್ರನ್ನ ಕೇಳ್ರಿ. ಪಾಪ ಅಲ್ಲಿ ಅಮಾಯಕ ಶಾಸಕರನ್ನ ಕೇಳಿದ್ರೆ ಏನಾಗೋದು?
ನೀವು ಎಲ್ಲಾದರೂ ಹೊರಗಡೆ ಒಂದು ಪತ್ರಿಕಾ ಸಂದರ್ಶನ ಮಾಡಿ ಈ ಮಾತು ಮಾತಾಡಿದ್ರೆ ನಾನು ಇದನ್ನ ಬಗ್ಗೆ ಮಾತಾಡ್ತೀನಿ. ಸದನದಲ್ಲಿ ಮಾತಾಡಿದಿರಿ ನೀವು, ಅದು 65 ಕೋಟಿ ಜನ ಸುಳ್ಳು ಅಂತ ಹೇಳಿ. ಸುಳ್ಳು ಅನ್ನೋದಾದ್ರೆ ಉತ್ತರ ಪ್ರದೇಶದ ಸರ್ಕಾರದ ಮುಖ್ಯಮಂತ್ರಿಗಳನ್ನು ಕೇಳಿ, ಅಲ್ಲಿ ಸಂಬಂಧಪಟ್ಟಂತ ಇಂಟೆಲಿಜೆನ್ಸಿಯಿಂದ ಮಾಹಿತಿ ತಗೊಳ್ಳಿ. ಸುಮ್ಮನೆ ಹಾಗೆ ಇಷ್ಟು ವಿಮಾನ ಹೋದು, ಇಷ್ಟು ರೈಲ್ವೆ ಹೋದು, ಬಸ್ಸಿನಲ್ಲಿ ಹೋಗಿರ್ತಕ್ಕಂಥವ್ರು, ಕಾರ್ನಲ್ಲಿ ಹೋಗಿರ್ತಕ್ಕಂಥವ್ರು, ಕ್ರುಷರ್ದಲ್ಲಿ ಹೋಗಿರ್ತಕ್ಕಂಥವ್ರು, ಇನ್ನಿತರ ವಾಹನಗಳ ಮೂಲಕ ಹೋಗಿರ್ತಕ್ಕಂಥವ್ರು, ಸರ್ಕಾರದ ಬಸ್ಗಳ ಮೂಲಕ ಹೋಗಿರ್ತಕ್ಕಂಥವ್ರು, ಅವ್ರದ್ದೆಲ್ಲಿ ಲೆಕ್ಕ ಹೇಳ್ತೀರಿ ಸಂತೋಷ್ ಲಾಡ್ ಅವರೇ? ಅವ್ರಿಗೂ ಲೆಕ್ಕ ಇರುವುದಿಲ್ಲ. ನಮ್ಮ ವಾಹನಗಳು ಸುಮಾರು 24 ಗಂಟೆಗಳ ಕಾಲ ರೋಡಿನಲ್ಲಿ ಟ್ರಾಫಿಕ್ನಲ್ಲಿ ನಿಂತಿದ್ದೇವೆ ನಾವು. 24 ಗಂಟೆಗಳ ಕಾಲ ನಮಗೆ ನೀರಿಲ್ಲ, ಊಟ ಇಲ್ಲ, ಏನೂ ಇಲ್ಲ, ನಿತ್ತಲ್ಲೇ ನಿಂತಿದ್ದೇವೆ ನಾವು. 24 ಅವರ್ಸ್ ಒಂದೇ ಜಾಗದಾಗ ನಿಂತ್ಕೊಂಡಿದ್ದೇವೆ ನ್ಯಾಷನಲ್ ಹೈವೇದಲ್ಲಿ. ನ್ಯಾಷನಲ್ ಹೈವೇ ಎಷ್ಟು ಸ್ಟ್ರಕ್ಟ್ ಆಗಿತ್ತು ಅನ್ನೋದನ್ನ ಮಾಹಿತಿ ತೆಗೆದು ನೋಡ್ರಿ. ಸುಮ್ಮನೆ ಕುಂತ್ಕೊಂಡು ಇಲ್ಲಿ ಏನಕ್ಕೇನಾರ ಒಂದು ಅಧಿಕಾರ ಐತೆ ಅಂತೇಳಿ ಮಾತಾಡೋದಲ್ಲ ನಿಮ್ದು ಪದ್ಧತಿ ಇದು. ನೀವೇನು ಹೋಗೋವ್ರಿಗೆ ಏನಾರು ರೊಕ್ಕ ಕೊಟ್ಟಿದ್ದೀರಾ? ನಿಮ್ಮ ಕಿಸೆಯಿಂದ ಕೊಟ್ಟಿದ್ದೀರಾ? ನಿಮ್ಮ ಸರ್ಕಾರದಿಂದ ಕೊಟ್ಟಿದ್ದೀರಾ? ಅದು ಸುಳ್ಳು ನಿಜನೋ ಕರ್ನಾಟಕ ವಿಧಾನಸಭೆಯಲ್ಲಿ ಚರ್ಚೆ ಮಾಡುವಂಥ ಅಗತ್ಯ ಏನಿತ್ತು ನಿಮಗೆ? ಯಾರಾದರೂ ಏನಾದರೂ ಮಾತಾಡಲಿ, ಏನಾದರೂ ಮಾತಾಡ್ತೇನೆ ಅಂತ ಏನಕ್ಕೇನಾರು ಮಾತಾಡೋದಾ ನೀವು? ನಿಮ್ಗೇನು ನಾಲಿಗೆ ಬಿಗಿಡುವಂಥ ವ್ಯವಸ್ಥೆನೇ ಇಲ್ಲ ನಿಮ್ಮ ಸರ್ಕಾರದಲ್ಲಿ. ನಿಮಗೆ ಮಾಹಿತಿ ಬೇಕು ಅಂದರೆ ನಿಮ್ಮ DK ಶಿವಕುಮಾರನ್ನು ಕೇಳಿ, ಅವರೇ ಹೋಗಿದಾರಲ್ಲ, ಅವರೇ ಅಲ್ಲಿ ವ್ಯವಸ್ಥೆಯನ್ನು ಪ್ರಶಂಸೆನೂ ಮಾಡಿದಾರಲ್ಲ, ಅವ್ರನ್ನ ಕೇಳಿದ್ರಾಗತ್ತಲ್ಲ. ಪಾಪ ಶಾಸಕರಿಗೆ ಯಾಕೆ ದೊಡ್ಡ ಆವಾಜ್ ಮಾಡ್ತಾ ಇದ್ದೀರಿ ನೀವು? ಅದಕ್ಕೆ ನಿಮಗೆ ಸಂಶಯ ಇದ್ದರೆ ಈಗೂ ಅದನ್ನು ಪರಿಹಾರ ಮಾಡ್ಕೊಳ್ಳಿ. ನೀವು ಸರ್ಕಾರದ ವತಿಯಿಂದ ಬೇಕಾದ್ರೆ ಪರಿಹಾರ ಮಾಡ್ಕೊಳ್ಳಿ, ಪ್ರೊಸೀಡಿಂಗ್ಸ್ ಮಾಡಿ ವಿಧಾನಸಭೆಯಲ್ಲಿ ಎಷ್ಟು ಜನ ಹೋಗಿದ್ರು ಅನ್ನತಕ್ಕಂಥ ಮಾಹಿತಿ ಬೇಕಾಗಿದೆ ನಮಗೆ, ಅದನ್ನು ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡಿ ಅಂತ ಕೇಳ್ಕೊಳ್ಳಿ. ಅದನ್ನು ಬಿಟ್ಟು ಅದು ಸುಳ್ಳು ಸುಳ್ಳು ಅಂತ ಹೇಳೋದಕ್ಕೆ ನೀವ್ಯಾರ್ರಿ? ಹಿಂದೂಗಳ ಭಾವನೆಗಳ ಬಗ್ಗೆ ನೀವು ಯಾವತ್ತೂ ಈ ಥರ ಮಾತಾಡೋದಲ್ಲ. ನೀವು ಮಾಡ್ರೆ ಬೇಕಾದ್ದ, ಆದರೆ ಹಿಂದೂಗಳ ಭಾವನೆಗಳ ಬಗ್ಗೆ, ಅವರ ಜಾಗೃತಿಗಳ ಬಗ್ಗೆ ನೀವು ಹೇಳೋದ್ರ ಅಗತ್ಯನೇ ಇಲ್ಲ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.